ಮಹಾರಾಷ್ಟ್ರದ ಒಬ್ಬ ಸಂಸದರಾದಂತಹ ಧೈರ್ಯಶೀಲ್ ಮಾನೆ ಅನ್ನುವಂಥವರು ಮಹಾರಾಷ್ಟ್ರದ ಕನಗಲ ಸಂಸದರವರು. ಅವರು ಜನ ಅವ್ರನ್ನ ಆಯ್ಕೆ ಮಾಡಿ ಮಹಾರಾಷ್ಟ್ರದ ಅಭಿವೃದ್ಧಿ ಮಾಡಲಿ ಅಂತೇಳಿ, ಆ ಕ್ಷೇತ್ರದ ಅಭಿವೃದ್ಧಿ ಮಾಡಲಿ ಅಂತೇಳಿ ಜನ ಅವ್ರನ್ನ ಆಯ್ಕೆ ಮಾಡಿದ್ರು. ಆಮೇಲೆ ಧೈರ್ಯಶೀಲ್ ಮಾನೆ ಅವರು ಇಲ್ಲಿ ಕರ್ನಾಟಕದ ಅಧಿವೇಶನ ನಡೆಯುವಾಗ ನಡೆಯುವ ಸಂದರ್ಭದಲ್ಲಿ ಸಂದರ್ಭದಲ್ಲಿ ಮಹಾಮೇಳವ ಮಹಾಮೇಳಾವಕ್ಕೆ ಅವರು ಅದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಬರ್ತಾ ಇದ್ದರು. ಆಮೇಲೆ ನಮ್ಮ ಬೆಳಗಾವಿಯ ಜ ಜಿಲ್ಲಾಧಿಕಾರಿ ಆದಂಥ ರೋಷನ್ ಮೊಹಮ್ಮದ್ ರೋಷನ್ ಅವರು ಅದನ್ನು ವಿಫಲಗೊಳಿಸಿದ್ದಾರೆ ಅವತ್ತು. ಮೊಟ್ಟ ಮೊದಲನೇ ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವತ್ತು ಎಲ್ಲ ಕನ್ನಡ ಸಂಘಟನೆಗಳು, ಕನ್ನಡಿಗರು ಅವರಿಗೆ ಧನ್ಯವಾದ ಸಲ್ಲಿಸಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಇಷ್ಟು ವರ್ಷದಲ್ಲಿ ಮಹಾಮೇಳಾವವನ್ನು ವಿಫಲಗೊಳಿಸಿರ್ತಕ್ಕಂಥ ಅಧಿಕಾರಿ ಯಾರಾದರೂ ಇದ್ದರೆ ಅದು ಮೊಹಮ್ಮದ್ ರೋಷನ್ ಸಾಹೇಬ್ರವರಿಗೆ ಸಲ್ತಕ್ಕಂಥ ವಿಷಯ. ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯ ಕಮಿಷನರ್ ಆದಂಥ ರೋಷನ್
ಬೋರ್ಸೆ
ಭೂಷಣ್ ಸಾಹೇಬರು ಕೂಡ ಇದು ಸಲ್ತಕ್ಕಂಥ ವಿಷಯ ಇದು. ಅವರಿಗಿನ್ನ ಮೊಟ್ಟ ಮೊದಲು ಧನ್ಯವಾದ ಹೇಳ್ತೇವೆ. ಆಮೇಲೆ ಅಲ್ಲಿ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಶಿವಸೇನೆ ಎಂ ಎಸ್ ಪುಂಡರು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಅವರ ಒಂದು ಸವಾಲನ್ನು ಹಾಕ್ತಾರೆ ಅವತ್ತು. ಅವರು ಹೇಳ್ತಾರೆ, ಮಹಾರಾಷ್ಟ್ರಕ್ಕೆ ನೀವು ಅಲ್ಲಿ ಮಹಾಮೇಳ ನಡ ನಡಕ್ ಕೊಡದೇ ಇದ್ದಿದ್ರೆ ನಾವು ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಮ ಈ ಸರ್ಕಾರದ ಸಚಿವರಿಗೆ ಮಹಾರಾಷ್ಟ್ರದಲ್ಲಿ ನಾವು ಅವ್ರಿಗೆ ಹೆಜ್ಜೆ ಇಡ್ಲಿಕ್ಕೆ ಕೊಡಲ್ಲ ಅನ್ನೋಂಥ ಮಾತನ್ನು ಹೇಳ್ತಾರೆ ಅವರು. ಯಾಕಂದ್ರೆ ಇವರಿಗೆ ಇವರು ಪುಂಡಾಟಿಗೆ ಹೆಚ್ಚಾಗಿಬಿಟ್ಟಿತ್ತು ಇವತ್ತು. ಅದಕ್ಕೆ ಮೇ ಎಂ ಇ ಎಸ್ ಮತ್ತು ಶಿವಸೇನೆಗೆ ಅವರು ಪ್ರಚೋದನೆ ಮಾಡಿ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರ ಮತ್ತು ಮರಾಠಿಗರ ಒಂದು ಶಾಂತ ಮತ್ತು ಸೌಹಾರ್ದ ಸೌರ ಸೌಹಾರ್ದದಿಂದ ಇರ್ತಕ್ಕಂಥ ಇದು ಬೆಳಗಾವಿ ಜಿಲ್ಲೆ. ಇಲ್ಲಿ ಅವರು ಶಾಂತಿ ಕದಡುವಂಥ ಒಂದು ಕೆಲಸವನ್ನು ಅಲ್ಲಿ ಅಲ್ಲಿ ಮಹಾರಾಷ್ಟ್ರ ಸರ್ಕಾರ ಹಾಗೂ ಅಲ್ಲಿ ಜಿಲ್ಲಾಡಳಿತ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟ ಗಂಧ ಗೊತ್ತಾಗ್ತಿತ್ತು. ಇವತ್ತು ಬೆಳಗಾವದಲ್ಲಿ ಇವತ್ತು ಅಧಿವೇಶನ ಶಾಂತಿವನಲ್ಲಿ ಕಾರಣೀಭೂತರಾದಂಥ ಇವತ್ತು ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂತಹ ಮೊಹಮ್ಮದ್ ರೋಷನ್ ಅವರಿಗೆ ಮೊಹಮ್ಮದ್ ರೋಷನ್ ಕಾರಣೀಭೂತ ಅಂತ ಹೇಳ್ಬೇಕು ನಾವು ಇವತ್ತು. ಯಾಕೆ ತಿಳ್ಕೊರಿ, ಅವ್ರವ್ರ ಕರ್ತವ್ಯವನ್ನು ಮಾಡಿದ್ದಾರೆ ಇವತ್ತು ಅವರು. ಅಲ್ಲಿ ಧೈರ್ಯಶೀಲ ಮಾನೆಯವರು ಓಂ ಪ್ರಕಾಶ್ ಬಿರ್ಲಾ ಅವ್ರಿಗೆ ಹೇಳ್ತಾರೆ, ಅಲ್ಲಿ ಸ್ಪೀಕರ್ಗೆ ಹೇಳ್ತಾರೆ, ಅವರು ಕರ್ನಾಟಕದಾಗಿ ಜಿಲ್ಲಾಧಿಕಾರಿ ಆದಂಥ ಮೊಹಮ್ಮದ್ ರೋಷನ್ ಅವರು ನನಗೆ ಹಕ್ಕು ಚುಕ್ಕಿಯನ್ನು ಮಾಡಿದ ಅಂತ ಹೇಳ್ತಾರೆ ಅವರು. ನಿಜವಾದ ಹಕ್ಕು ಚುಕ್ಕಿ ಯಾರು ಮಾಡಿದ್ರೆ ಅದು ಮ ಧೈರ್ಯಶೀಲ ಮಾನೆಯವರು ಅಂತ ಹೇಳ್ಬೇಕು ಇವತ್ತು. ಯಾಕೆ ತಗೋರಿ, ಅವ್ರು ಕರ್ನಾಟಕ ಸಂಬಂಧ ಇಲ್ಲ, ಅವ್ರ ಸಂಬಂಧ ಇರ್ತಕ್ಕಂಥದ್ದು ಮಹಾರಾಷ್ಟ್ರದಲ್ಲಿ, ಅವರೊಂದು ಕ್ಷೇತ್ರ ಮಾತ್ರ ಸಂಬಂಧ ಇರ್ತಕ್ಕಂಥವ್ರು. ಅಲ್ಲಿ ಮರಾಠಿಗರ ಬಗ್ಗೆ ಅವರು ಅಭಿವೃದ್ಧಿ ಮಾಡಲಿ, ಅದನ್ನ ಬಿಟ್ಟು ಇಲ್ಲಿ ಕರ್ನಾಟಕದ ಮರಾಠಿಗರ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಸರ್ಕಾರ ಐತೆ, ಅದಕ್ಕೆ ನಮ್ಮ ಜಿಲ್ಲಾಡಳಿತ ಐತಿ, ನಮ್ಮ ಜಿಲ್ಲಾಡಳಿತ ಅದಕ್ಕೆ ಅದಕ್ಕೆ ಅದನ್ನ ನೋಡ್ಕೊಂಡು ನಾವು ಇದ್ದೀವಿ. ಇದು ಸಂಬಂಧಿತ ವಿಷಯ. ಇವು ಶಾಂತಿ ಕರುವಂಥ ಕೆಲಸವನ್ನು ಇವತ್ತು ಧರಿಸಿ ಮಾನ್ಯವರು ಮಾಡಿದ್ದಾರೆ ಇವತ್ತು. ನಿಜವಾಗ ಅವರು ಇವತ್ತು ಅವ್ರ ಬಗ್ಗೆ ಇವತ್ತು ಕ್ರಮ ಆಗ್ಬೇಕು. ಇವತ್ತು ರಾಷ್ಟ್ರಪತಿ ಕ್ರಮ ತಗೋದ್ರೆ ಅವ್ರ ಬಗ್ಗೆ ಕ್ರಮ ತಗೊಳ್ಳಿ. ಯಾಕಂದ್ರೆ ಇವರು ಅವ್ರಿಗೆ ಕಾರ್ಯಾಂಗ ಅಡ್ಡಿಪಡಿಸಾಕತ್ತಾರೆ ಇವತ್ತು. ಜಿಲ್ಲಾಧಿಕಾರಿಗಳ ಧೈರ್ಯ ಧೈರ್ಯ ಮತ್ತು ಅವರು ಶಕ್ತಿಯನ್ನು ಕುಗ್ಸುವಂತ ಪ್ರಯತ್ನವನ್ನು ಇವತ್ತು ಧೈರ್ಯಶೀಲ ಮಾನ್ಯವರು ಮಾಡ್ತಾ ಇದ್ದಾರೆ ಇವತ್ತು. ಯಾಕಂದ್ರೆ ಬೆಳಗಾವಿಯಲ್ಲಿ ಇವತ್ತು ಇವ ಒಳ್ಳೆ ರೀತಿಯಿಂದ ಶಾಂತಿವಾಗಿ ಇವತ್ತು ಇಷ್ಟು ವರ್ಷದಲ್ಲಿ ಈ ಒಂದು ಹತ್ತು ಹದಿನಾಲ್ಕು ವರ್ಷಗಳಲ್ಲಿ ಇವತ್ತು ಆ, ಒಳ್ಳೆ ರೀತಿಯಲ್ಲಿ ಇವತ್ತು ಅಧಿವೇಶನ ನಡೆದೈತಿ ಇವತ್ತು. ಅದಕ್ಕೆ ನಾವು ಧನ್ಯವಾದಗಳು ಇವತ್ತು ಜಿಲ್ಲಾಧಿಕಾರಿಗೆ ಹೇಳಬೇಕು. ಇವತ್ತು ಜಿಲ್ಲಾಧಿಕಾರಿಗಳ ಪರವಾಗಿ ಎಲ್ಲ ನಮ್ಮ ಕನ್ನಡಿಗರು, ಕನ್ನಡ ಸಂಘಟನೆಗಳು ಅವ್ರ ಜೊತೆಲಿ ಇದ್ದೇವೆ. ಅವರು ಇದ್ರ ಮುಂದೆ ಕೂಡ ಎಷ್ಟೇ ಅವರು ಕುಗ್ಸುವಂತ ಪ್ರಯತ್ನ ಮಾಡಲಿ, ಅವ್ರು ಹೆದರಬಾರ್ದು. ಇವತ್ತು ಇವತ್ತು ಅವ್ರು ಹೆದರಬಾರ್ದು. ಅವ್ರ ಜೊತೆಲಿ ನಾವು ಕನ್ನಡಿಗರಿದ್ದೇವೆ. ಕರ್ನಾಟಕ ಸರ್ಕಾರ ಜೊತೆ ಇದೆ, ಕರ್ನಾಟಕ ಸರ್ಕಾರ ಜೊತೆ ಇಡೀ ಕನ್ನಡಿಗರು ನಾವು ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳ ಮೇಲೆ, ನಮ್ಮ ಅಧಿಕಾರಿ ಮೇಲೆ, ನಮ್ಮ ರಾಜ್ಯ ಸರ್ಕಾರದ ಮೇಲೆ ಇವು ಇವನ್ನ ಹಕ್ಕು ಚಲಾಯಿಸೋಕೆ ಯಾವುದೇ ಅಧಿಕಾರ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಕೇಂದ್ರ ಸರ್ಕಾರಕ್ಕೆ ಹಾಗೂ ರಾಷ್ಟ್ರಪತಿ ಅವರಿಗೆ, ಆ ನಂತರ ಅಲ್ಲಿ ಇರ್ತಕ್ಕಂಥ ಸ್ಪೀಕರ್ ಓಂ ಓಂ ಪ್ರಕಾಶ್ ಬಿರ್ಲಾ ಇದಾರಲ್ಲ, ಅವ್ರಿಗೆ ಹೇಳ್ತಾ ಇದ್ದೇನೆ, ನಿಜವಾಗ್ಲೂ ಇವರು ಅವರಿಗೆ ಮಾನಹಾನಿ ಮಾಡ್ತಕ್ಕಂಥ ಕೆಲಸವನ್ನು, ಅಪಮಾನ ಮಾಡ್ತಕ್ಕಂಥ ಕೆಲಸಗಳನ್ನ ಅವರು ಇವತ್ತು ಮಾಡಿದಾರ. ಅವ್ರ ಬಗ್ಗೆ ಒಂದು ಕ್ರಮ ತಗೋಬೇಕು ಮತ್ತು ಅವ್ರ ಸದಸ್ಯತ್ವವನ್ನ ರದ್ದು ಮಾಡಬೇಕು. ಒಂದೇ ರದ್ದು ಮಾಡದೇ ಇದ್ದಿದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಕನ್ನಡ ಸಂಘಟನೆ ಕೊಡ್ಕೊಂಡು ಕನ್ನಡಿಗರು ಕಾನೂನು ಕಾನೂನಾತ್ಮಕ ಹೋರಾಟ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ ಅನ್ನೋ ಮತ್ತೆ ಎಚ್ಚರಿಕೆ ಕೊಡ್ತಾ ಇದ್ಯಾ. ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರಿಗೂ ನಾವು ಧನ್ಯವಾದಗಳು ಹೇಳಬೇಕು. ಇವತ್ತು ನೂರಕ್ಕೂ ನೂರಷ್ಟು ಒಂದು ಶಾಂತಿ ಕಾ ಶಾಂತಿ ಕಾಪಾಡಲಿಕ್ಕೆ ಮೇನ್ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಆಡಳಿತರಿಗೆ ಧನ್ಯವಾದ ಹೇಳಬೇಕು. ನಮ್ಮ ಸರ್ಕಾರಕ್ಕೆ ಕೂಡ ಧನ್ಯವಾದಗಳು ಹೇಳಬೇಕು. ಇವತ್ತು ಬಹಳ ಶಾಂತಿ ರೀತಿಯಾಗಿ ಇವತ್ತು ಅವರು ಇವತ್ತು ಒಂದು ಆಡಳಿತವನ್ನು ನಡೆಸಿಕೊಟ್ಟಿದ್ದಾರೆ. ಇವತ್ತು ಅಧಿವೇಶನದಲ್ಲಿ ಗದ್ದಲ ಆಗ್ತಾ ಇತ್ತು, ಪ್ರತಿ ಸಲ ನೋಡ್ತಾ ಇದ್ದೀರಿ ನೀವು. ಈ ಸಲ ಯಾವುದೇ ರೀತಿ ಗದ್ದಲ ಆಗಿಲ್ಲ. ಮರಾಠಿ ಕನ್ನಡಿಗರದ್ದು ಯಾವತ್ತೂ ವೈಮನಸ್ಸಾಗಿಲ್ಲ. ಇಂಥ ಅಧಿಕಾರ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ ಬೇಕು. ಅಂತ ಅಧಿಕಾರ ಪರವಾಗಿ ನಾವು ಖಂಡಿತವಾಗಿರ್ತೇವೆ. ಇಂಥ ದುಷ್ಟ ಶಕ್ತಿಗಳು ಎಷ್ಟೇ ಬಂದರೂ ಕೂಡ ಅಂತ ನಮ್ಮ ಅಧಿಕಾರಿಗಳನ್ನ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅಂತರ ಪರವಾಗಿ, ಅಂತ ಶಕ್ತಿಯಾಗಿ ನಮ್ಮ ಸಂಘಟನೆಗೆ ಕೆಲಸ ಮಾಡ್ತೇವೆ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ನೀವು ಕಾನೂನಿನಲ್ಲಿ ಕೆಲಸ ಮಾಡಿ ಮಾಡಿದ್ದೀರಾ, ಇದು ಒಳ್ಳೆ ಕಾರ್ಯ. ಇದು ಎಲ್ಲ ಅಧಿಕಾರಿಗಳು ಕಲ್ತ್ಕೋಬೇಕು ಇದನ್ನ. ಇದು ಹಿಂದೆ ಕೆಲಸ ಮಾಡಬೇಕಾಗಿತ್ತು. ಅಂತ ಕೆಲಸವನ್ನು ಇವತ್ತು ಮೊಹಮ್ಮದ್ ರೋಷನ್ ಮಾಡಿದ್ದಾರೆ. ಅದು ಶ್ಲಾಘನೀಯ. ನಾವೆಲ್ಲರೂ ಸ್ವಾಗತ ಮಾಡಬೇಕಾದ್ರೆ ಇವತ್ತು ಅವ್ರ ಬೆನ್ನಿಂದ ನಾವು ನಿಲ್ತೇವೆ ಅನ್ನೋ ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ತಮ್ಮ ಹೆಸರು?
ನಾನು ಸು ಬಲರಾಮ ಶೆಟ್ಟಿ ಅಂತ, ಗಡಿನಾಡು ಕನ್ನಡ ಸೇನೆ ರಾಜ್ಯಾಧ್ಯಕ್ಷ.